ಹೀಗೆ ಮಾಡ್ತಿದ್ದೆ.
ನಮಸ್ಕಾರ ವೀಕ್ಷಕರೇ, ದಿಗ್ಗಜರ ನೆನಪು ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ನಾವು ಹೇಳ್ತಿರೋದು ಚಿತ್ರರಂಗದ ಒಬ್ಬ ಹೆಸರಾಂತ ನಿರ್ದೇಶಕ, ಅಸಾಧಾರಣ ಬರಹಗಾರನ ಬಗ್ಗೆ. ಇವರೊಂಥರ ಕನ್ನಡ ಚಿತ್ರರಂಗದ ಕನ್ನಡಿ ಅಂತಲೂ ಹೇಳಬಹುದು. ಅವರ ಬಗ್ಗೆ ತಿಳಿದುಕೊಳ್ಳಲೇಬೇಕಾದ ಸಾಕಷ್ಟು ವಿಚಾರಗಳಿವೆ. ಹೀಗಾಗಿ ನಮ್ಮ ದಿಗ್ಗಜರ ಕಾರ್ಯಕ್ರಮದಲ್ಲಿ ಅವರ ಬಗ್ಗೆ ಹೇಳ್ತೀವಿ ಕೇಳಿ.
ಚಲಚಿತ್ರ ಅಭಿಮಾನಿಗಳೇ, ನಿಮಗೆಲ್ಲರಿಗೂ ನನ್ನ ವಂದನೆ.
ಪುಟ್ಟಣ್ಣ ಕಣಗಾಲ್ ಈ ಹೆಸರು ಯಾರು ಯಾವತ್ತಿಗೂ ಮರೆಯೋಕೆ ಆಗಲ್ಲ. ಅತ್ಯದ್ಭುತ ಸಿನಿಮಾಗಳ ಮೂಲಕ ಟ್ರೆಂಡ್ ಸೃಷ್ಟಿಸಿ ಇವತ್ತಿಗೂ ಬ್ರ್ಯಾಂಡ್ ಆಗಿರುವ ನಿರ್ದೇಶಕ. ಅದೆಷ್ಟೋ ತಾರಿಯರಿಗೆ ಭವಿಷ್ಯದ ಬುನಾದಿ ಹಾಕಿದವರು ಇವರು. ಈಗಲೂ ಸಿನಿ ರಂಗದಲ್ಲಿರೋ ಪ್ರತಿಯೊಬ್ಬ ನಿರ್ದೇಶಕನ ಆಸೆ ಒಂದೇ, ಅದೇನೆಂದ್ರೆ ನಾನು ಕೂಡ ಪುಟ್ಟಣ್ಣ ಕಣಗಾಲ್ ಅವರಂತೆ ಉತ್ತಮ ನಿರ್ದೇಶಕನಾಗಿ ಚಿತ್ರರಂಗದಲ್ಲಿ ಮೆರೆಯಬೇಕು ಎಂದು. ಪುಟ್ಟಣ್ಣ ಕಣಗಾಲ್ ಯಾವತ್ತಿಗೂ ಮರೆಯಲಾಗದ ಒಂದು ಹೆಸರು. ಅಂದು ಇಂದು ಎಂದೆಂದಿಗೂ ಅವರ ಹೆಸರು ಜೀವಂತ. ಯಾಕೆಂದ್ರೆ ಅವರು ಮಾಡಿದ ಸಿನಿಮಾಗಳು ಸಾಮಾನ್ಯವಾದುದಲ್ಲ. ಇವರೊಂಥರ ಸಿನಿ ಲೋಕದ ಮಾಂತ್ರಿಕ ಅಂತಲೂ ಹೇಳಬಹುದು. 1933 ಡಿಸೆಂಬರ್ 1 ಆ ದಿನ ಒಂದು ಬಡ ಬ್ರಾಹ್ಮಣ ಕುಟುಂಬದಲ್ಲಿ ಹುಟ್ಟಿದ ಶುಭ್ರವೇಷ್ಟಿ ರಾಮಸ್ವಾಮಯ್ಯ ಸೀತಾರಾಮ ಶರ್ಮಾ ಪುಟ್ಟಣ್ಣ ಕಣಗಾಲ್ ಆದ ಜರ್ನಿ ಸುಲಭವಾಗಿರಲಿಲ್ಲ. ಕಡು ಬಡತನದ ಮಧ್ಯೆ ಬೆಂದು ಕ್ಲೀನರ್ ಆಗಿಯೂ ಕೆಲಸ ಮಾಡಿದ್ದಾರೆ. ಇಂತಹ ಪುಟ್ಟಣ್ಣ ಕಣಗಾಲ್ ದಶಕಗಳ ಕಾಲ ಕನ್ನಡ ಚಿತ್ರರಂಗವನ್ನು ಆಳುತ್ತಾರೆ. ಬರೀ ಕನ್ನಡದಲ್ಲಿ ಅಲ್ಲ, ಹಿಂದಿ, ಮಲಯಾಳಂನಲ್ಲಿ ಕೂಡ ಆಕ್ಷನ್ ಕಟ್ ಹೇಳಿದ್ದಾರೆ. ತನ್ನ ಹಠ ಛಲದಿಂದ ಸರಿಸುಮಾರು 30ಕ್ಕೂ ಹೆಚ್ಚು ಸಿನಿಮಾಗಳನ್ನ ನಿರ್ದೇಶಿಸುತ್ತಾರೆ. ಹೊಸ ಹೊಸ ಪ್ರತಿಭೆಗಳಿಗೆ ಅಡಿಪಾಯ ಹಾಕಿ ಗೆಲ್ಲಿಸಿದ್ದಾರೆ. ಇಂದಿಗೂ ಅದೆಷ್ಟೋ ತಾರೆಯರ ಹೆಸರು ಜೀವಂತವಾಗಿರೋದೇ ಇವರಿಂದ. ವಿಷ್ಣುವರ್ಧನ್, ಆರ್ತಿ, ಕಲ್ಪನಾ, ಪದ್ಮಾವಾಸಂತಿ, ಅಂಬರೀಶ್, ಶ್ರೀನಾಥ್ ಹೀಗೆ ಅದೆಷ್ಟೋ ನಟ ನಟಿಯರನ್ನ ಚಿತ್ರರಂಗಕ್ಕೆ ಪರಿಚಯಿಸಿದ ಇವರು ಮೊದಲು ಆಕ್ಷನ್ ಕಟ್ ಹೇಳಿದ್ದು ಮಲಯಾಳಂನ ಸ್ಕೂಲ್ ಮಾಸ್ಟರ್ ಸಿನಿಮಾಗೆ. ಅದು ಅವರ ಮಾರ್ಗದರ್ಶಕ BR Pantulu ಅವರ ಸಿನಿಮಾದ ರಿಮೇಕ್ ಚಿತ್ರ. ನಂತರ ಅವರು ತ್ರಿವೇಣಿಯವರ ಕನ್ನಡ ಕಾದಂಬರಿ ಬೆಕ್ಕಿನ ಕಣ್ಣು ಆಧಾರಿತ ಎಂಬ ಮತ್ತೊಂದು ಮಲಯಾಳಂ ಚಿತ್ರ ಪೂಚಕ್ಕನ್ನಿಯನ್ನು ನಿರ್ದೇಶಿಸಿದರು. 1967ರಲ್ಲಿ ಬೆಳ್ಳಿ ಮೋಡ ಸಿನಿಮಾ ಮೂಲಕ ಕನ್ನಡ ಚಿತ್ರರಂಗಕ್ಕೆ ಕಾಲಿಟ್ಟ ಇವರು ಶರಪಂಜರ, ಗೆಜ್ಜೆ ಪೂಜೆ, ನಾಗರಹಾವು, ಮಾನಸ ಸರೋವರ, ರಂಗನಾಯಕಿ, ಮಸಣದ ಹೂವು ಸೇರಿ ಅದೆಷ್ಟೋ ಹಿಟ್ ಸಿನಿಮಾಗಳನ್ನ ಕೊಟ್ಟರು. ಇನ್ನು ಇವರು ಹೊಸಬರಿಗೆ ಮಣೆ ಹಾಕಿದ್ದು ಯಾಕೆ ಅಂದ್ರೆ, ಇವರ ನಿರ್ದೇಶನದಲ್ಲಿ ಮೂಡಿಬಂದ ಮೂರನೇ ಸಿನಿಮಾ ರಾಜ್ಕುಮಾರ್ ಅಭಿನಯದ ಸಾಕ್ಷಾತ್ಕಾರ. ಈ ಸಿನಿಮಾ ಆಗ ಚೆನ್ನಾಗಿಲ್ಲ ಎಂದು ಪೇಪರ್ಗಳಲ್ಲಿ ಸುದ್ದಿ ಹಬ್ಬಿತ್ತು. ಆದ್ರೆ ಈ ರೀತಿ ಸುದ್ದಿ ಹರಡೋದರಲ್ಲಿ ರಾಜ್ಕುಮಾರ್ ಅವರ ಪಾತ್ರ ಏನೂ ಇರಲಿಲ್ಲ. ಆದ್ರೆ ಮನನೊಂದ ಪುಟ್ಟಣ್ಣ, ನಾನು ಇನ್ಮುಂದೆ ದೊಡ್ಡ ಸ್ಟಾರ್‌ಗಳ ಜೊತೆ ಸಿನಿಮಾ ಮಾಡಲ್ಲ ಎಂದು ಹೇಳಿಕೆ ಕೊಟ್ಟರು. ಆವತ್ತಿನ ಮಟ್ಟಿಗೆ ದೊಡ್ಡ ಸ್ಟಾರ್ ಅಂದ್ರೆ ಅದು ರಾಜ್ಕುಮಾರ್ ಅವರು.
ರಾಜ್ ಕೂಡ ತಮ್ಮ ಬೇರೆ ಬೇರೆ ಪ್ರಾಜೆಕ್ಟ್ಗಳಲ್ಲಿ ಬ್ಯುಸಿಯಾಗೋದ್ರು. ಹೀಗೆ ಕೊನೆಗೆ ಈ ಜೋಡಿ ಯಾವತ್ತಿಗೂ ಒಂದಾಗಲೇ ಇಲ್ಲ. ಮಸಣದ ಹೂವು ನಿರ್ಮಾಣದ ಹಂತದಲ್ಲಿದ್ದಾಗ ಅವರು 1985 ಜೂನ್ 4ರಂದು ಚೆನ್ನೈನಲ್ಲಿ ನಿಧನ ಹೊಂದಿದರು. ಇವರ ಈ ಅಗಲಿಕೆ ಕನ್ನಡ ಚಿತ್ರರಂಗದಲ್ಲಿ ಭರಿಸಲಾಗದ ನಷ್ಟ ಎಂದರೂ ತಪ್ಪಾಗಲಿಕ್ಕಿಲ್ಲ. ಇದಿಷ್ಟು ಪುಟ್ಟಣ್ಣ ಕಣಗಾಲ್ ಅವರ ಕಿರು ಪರಿಚಯ.